ಪ್ರತಿಷ್ಠಿತ ಫೆದರ್ ಟಚ್ ಲೇಸರ್ ಸ್ಕಿನ್ and ಹೇರ್ ಕ್ಲಿನಿಕ್ ತನ್ನ ಕಚೇರಿಯನ್ನ ರೀಲಾಂಚ್ ಮಾಡಿದೆ. ಇದುವರೆಗೂ ಜಯನಗರದ 7ನೇ ಬ್ಲಾಕ್ನಲ್ಲಿ ಇದ್ದ ಸಂಸ್ಥೆ ಈಗ ಜಯನಗರ 7ನೇ ಟಿ ಬ್ಲಾಕ್ಗೆ ಶಿಫ್ಟ್ ಆಗುವ ಮೂಲಕ ಮತ್ತೊಮ್ಮೆ ಉದ್ಘಾಟನೆಗೊಂಡಿದೆ. ರೀಲಾಂಚ್ನಲ್ಲಿ ನಟ ಪ್ರೇಮಾ ದಂಪತಿ, ನಟಿ ದೀಪಿಕಾ ದಾಸ್ ಸೇರಿದಂತೆ ಚಲನಚಿತ್ರ ನಟ ನಟಿಯರು ಭಾಗಿಯಾಗಿದ್ರು. ಫೆದರ್ ಟಚ್ ವಿಶೇಷತೆ ಅಂದ್ರೆ hydra facial, laser skin treatment, hair spa ಮತ್ತು ಸ್ಪೆಷಲ್ ಕಟಿಂಗ್ ಸೇರಿದಂತೆ ವಿವಿಧ ಸರ್ವಿಸ್ ನೀಡಲಾಗ್ತಿದೆ. ಉತ್ತಮ ಸರ್ವಿಸ್ ನೀಡ್ತಾ ಇದ್ದು ಗ್ರಾಹಕರು ಖುಷಿಯಾಗಿದ್ದಾರೆ. ಅಂದಹಾಗೆ 4 ವರ್ಷದಿಂದ ಉತ್ತಮ ಸರ್ವಿಸ್ ನೀಡ್ತಾ ಇರುವ ಫೆದರ್ ಟಚ್ ಬ್ಯೂಟಿ ಪಾರ್ಲರ್ಗೆ ದೀಪಿಕಾ ದಾಸ್ ಸೇರಿದಂತೆ ಚಲನಚಿತ್ರ ನಟ ನಟಿಯರು ಗ್ರಾಹಕರಾಗಿದ್ದು ಬ್ಯೂಟಿ ಸಲೂನ್ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ರು.
ಸ್ಪೆಷಾಲಿಟಿ ಅಂದರೆ it's a aesthetic clinic. So ನಾವು ಸ್ಪೆಷಲಾಗಿ ಮಾಡೋಂಥದ್ದು ಹೈಡ್ರಾಫೇಶಿಯಲ್ಲು. ಸೊ ಹೈಡ್ರಾಫೇಶಿಯಲ್ ಕಸ್ಟಮೈಸ್ಡಾಗಿ ಮಾಡ್ತೀವಿ ನಾವು ನಮ್ಮದೇ ಓನ್ ರೀತಿಯಲ್ಲಿ. ಎಲ್ಲ ಸೆಲೆಬ್ರಿಟೀಸ್ ಅದಕ್ಕೆ ಇಂಪ್ರೆಸ್ ಆಗಿದ್ದಾರೆ. ಸೊ ಯೂಶ್ವಲಿ ಎಲ್ಲರೂ ಬಂದು ತೊಗೊಳ್ತಾರೆ. It depends, ಅದೇ ಸ್ಕಿನ್ ಟೈಪ್ ಮೇಲೆ ವರ್ಕ್ ಆಗುತ್ತೆ. ಬಟ್ ಅದು ಸ್ಪೆಷಲ್ ಇಲ್ಲಿ ಮಾಡ್ತಿರೋದ್ರಿಂದ ಎಲ್ಲರೂ ಆ್ಯಂಡ್ ಬೇರೆ ಬೇರೆ ಸರ್ವಿಸಸ್ ತೊಗೊಳ್ತಿದ್ದಾರೆ. ಅದರಲ್ಲಿ ಎಲ್ಲರೂ ಕ್ರೇಜಿ ಆಗಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನಾವು ಸಣ್ಣ ಮಟ್ಟದಲ್ಲಿ ಮಾಡಿದ್ವಿ, ಇಷ್ಟು ದೊಡ್ಡದಾಗಿ ಮಾಡಿದ್ದೀವಿ ಅಂತಂದರೆ ನಾವು ಕೊಡುವಂಥ ಸರ್ವೀಸ್, ಲೈಕ್ ಪ್ರಮೋಷನ್ ಅನ್ನೋದು ಯೂಶ್ವಲಿ ಇರುತ್ತೆ, ಬಟ್ ಸರ್ವೀಸ್ ಮೇಲೇನು ವರ್ಕ್ ಮಾಡಬೇಕಾಗತ್ತೆ. ಸೊ ಅದ್ರ ಮೇಲೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತ ಹೇಳ್ಬೋದು.
ಇದು ಒಂದೇ ಬ್ರಾಂಚ್ ಇರೋದಾ ನಿಮ್ದು?
ನಾವು ಬ್ರಾಂಚಸ್ದು ತುಂಬ ಏನು ಬೇರೆ ಬೇರೆ ಎನ್ಕ್ವೈರೀಸ್ ಇದೆ, ಬಟ್ ನಾವು ಮಾಡ್ತಾ ಇಲ್ಲ. ಒಂದೇ ಬ್ರಾಂಚಲ್ಲಿ ಕ್ವಾಲಿಟಿ ಹಾಳಾಗಬಾರ್ದು ಅನ್ನೋ ಒಂದೇ ರೀಸನ್ಗೆ ದೊಡ್ಡದಾಗಿ ಮಾಡಿದ್ದೀವಿ ಒಂದೇ ಬ್ರಾಂಚಲ್ಲಿ.
ಬೆಂಗಳೂರಲ್ಲಿ ಒಂದೇ ಕಡೆ ಅಲ್ಲ, ಬೇರೆ ಎಲ್ಲಿ?
ಹೌದು, ಫ್ಯೂಚರಲ್ಲಿ ಮೇ ಬಿ ನೋಡ್ತೀವಿ, ಈಗ ಸದ್ಯಕ್ಕಿಲ್ಲ. ಕ್ವಾಲಿಟಿ ಹಾಳಾಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಫ್ರಾಂಚೈಸಿ ಅವ್ರ ಬ್ರಾಂಚ್ ಅನ್ನೋ ಕಾನ್ಸೆಪ್ಟ್ ನೋಡ್ತಾ ಇಲ್ಲ.
ಎಷ್ಟು ವರ್ಷದಿಂದ ನಡೆಸ್ಕೊಂಡು?
ಆಲ್ಮೋಸ್ಟ್ 4 ಇಯರ್ಸ್ ಆಯಿತು, 4 ಇಯರ್ಸ್ ಆಯಿತು.
ನನ್ನ ಶ್ರೀಮತಿಯವರ ಸ್ನೇಹಿತೆ ಅಂಜಲಿ ಅಂತ, ಅವರು ಇವತ್ತು ಫೆದರ್ ಟಚ್ ಅನ್ನೋ ಒಂದು ಈ ಸ್ಕಿನ್ ಕ್ಲಿನಿಕ್ನ ಓಪನಿಂಗ್ಗೆ ನಮ್ಮನ್ನು ಕರೆಸಿದ್ರು. ಸೊ ವಿಶ್ ಮಾಡೋಣ ಅಂತ ಬಂದಿದ್ದೀವಿ. ಒಳ್ಳೇದಾಗಲಿ ಅಂಜಲಿ ಅವರಿಗೆ ಮತ್ತು ಫೆದರ್ ಟಚ್ನ ಎಲ್ರಿಗೂ ಸಹ ಒಳ್ಳೇದಾಗಲಿ. Wish all the best. ನನ್ನ ಶ್ರೀಮತಿಯವರ ಸ್ನೇಹಿತೆ ಅಂಜಲಿ ಅಂತ, ಅವರು ಇವತ್ತು ಫೆದರ್ ಟಚ್ ಅನ್ನೋ ಒಂದು ಈ ಸ್ಕಿನ್ ಕ್ಲಿನಿಕ್ನ.
ಆ್ಯಕ್ಚುಲಿ ಇದು ನನಗೆ ಹೊಸ ಕ್ಲಿನಿಕ್ ಅಂತ ಅನಿಸ್ತಲ್ಲ, because I remember ನನಗೆ ವೆರಿ ವೆರಿ ಫಸ್ಟ್ ಟೈಮ್ ನಾನು ಅಂಜಲಿನ ಮೀಟ್ ಆಗಿದ್ದು ಯಾವಾಗ ಅವರ ಮುಂಚೆ ಒಂದು ಪ್ರೀವಿಯಸ್ ಏನೋ ಬ್ರ್ಯಾಂಚ್ ಇತ್ತು, ಒಂದು ಕ್ಲಿನಿಕ್ ಇತ್ತು ಆವಾಗ. To be honest, I was the first client, celebrity client ಅಂಜಲಿಗೆ. So I remember ಅವಾಗ ಅವರೇ ಸೆಷನ್ ಮಾಡೋ ಟೈಮಿಂದನೂ ನಾನು ನೋಡಿದ್ದೀನಿ. ಆ್ಯಂಡ್ ಆ ಬಾಂಡಿಂಗ್ ಹೇಗಾಗಿದೆ ಅಂತಂದರೆ ಲೈಕ್ ಒನ್ ಆಫ್ ನನ್ನ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಬೋದು. ಸೊ ಇದೊಂಥರ ನನಗೆಲ್ಲೂ ಕೂಡ ನನ್ನ ಏನೋ ಫೆದರ್ ಟಚ್ ಕ್ಲಿನಿಕ್ ಒಂದು ಹೊಸ ಕ್ಲಿನಿಕ್ಕಿಗೆ ಒಂದು ಏನೋ ಇನಾಗ್ರೇಷನ್ಗೆ ಅಥವಾ ಒಂದು ಹೊಸ ಫಂಕ್ಷನಿಗೆ ಬಂದಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ. So every day is a celebration for me with Anjali and ಏನೋ ಮಾಧವಿ. ಈವನ್ ಅವರ ಹಸ್ಬೆಂಡ್ ಆಗಿರ್ಬೋದು, ಅವ್ರ ಹಸ್ಬೆಂಡ್ ಮಾಡ್ತಿರುವಂಥ ಒಂದು ಇಂಟೀರಿಯರ್ ಕೆಲಸದಲ್ಲೂ ಕೂಡ I remember ಅವರೆಲ್ಲರೂ ಕೂಡ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಪಾರ್ಟ್. ಸೊ ನಿಜವಾಗ್ಲೂ ಖುಷಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.